ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸುಶ್ರೀ ನಾಯ್ಕ್. ಶಿರಸಿಯ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕರ್ನಾಟಕ ಕಿವುಡರ ಕ್ರೀಡಾಕೂಟ ಒಕ್ಕೂಟ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಕಿವುಡರ ಸಂಘದ ವತಿಯಿಂದ ಹದಿನೈದನೇ ಕರ್ನಾಟಕ ರಾಜ್ಯ ಕಿವುಡರ ಕ್ರೀಡಾಕೂಟ ನಡೆಯಿತು. ಉತ್ತರ ಕನ್ನಡ ವಿಕಲಚೇತನ ಕಲ್ಯಾಣ ಸಂಘದ ಜಿಲ್ಲಾಧ್ಯಕ್ಷ ನಾರಾಯಣ ಹೆಗಡೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದ ನಾರಾಯಣ ಹೆಗಡೆ, ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಜಿಲ್ಲೆಯಲ್ಲಿ ಕ್ಷೇಮಾಭಿವೃದ್ಧಿ ಸಂಘ ಪ್ರಾರಂಭವಾಯಿತು. ಎರಡ್ ಸಾವಿರದ ಏಳರಲ್ಲಿ ಎಲ್ಲರೂ ಸದಸ್ಯರಾಗಲು ಅನುವಾಯಿತು. ಶಿರಸಿಯಲ್ಲಿ ಎರಡು ಹಾಗೂ ಸಿದ್ದಾಪುರದಲ್ಲಿ ಒಂದು ಶಾಲೆ ನಡೆಯುತ್ತಿದೆ. ಸಮಾಜದಲ್ಲಿ ತಮ್ಮ ಅಂಗವೈಕಲ್ಯತೆಯನ್ನು ಮೀರಿ ಜೀವನೋತ್ಸಾಹದೊಂದಿಗೆ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಇಂತಹ ಕ್ರೀಡಾಕೂಟಗಳು ನಮ್ಮ ಜಿಲ್ಲೆಯಲ್ಲಿ ನಡೆಯುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು.
ಒಲಿಂಪಿಕ್ ಕ್ರೀಡಾ ಜ್ಯೋತಿ ಆಗಮಿಸ್ತಾ ಇದೆ. ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಮುಂದಿನ ತಂಡ ಗದಗ. ಗದಗ ತಂಡ ಮುಂದಿನ ಗೌರವ ರಕ್ಷೆಯನ್ನು ನೀಡ್ತಾ ಅತ್ಯಂತ ಸುಂದರವಾಗಿ ಹಾಸನ ತಂಡ ಮುಂದೆ ಬರ್ತಾ ಇದೆ. ಹಾಸನದ ಎಲ್ಲ ಕ್ರೀಡಾಪಟುಗಳು ಗೌರವ ರಕ್ಷೆ ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸ್ತಾ ಇದ್ದಾರೆ. ತದನಂತರದಲ್ಲಿ ಬರುತ್ತಿರುವಂತಹ ತಂಡ ಹಾವೇರಿ. ಯಾಲಕ್ಕಿ ಕಪ್ಪಿನ ಹಾವೇರಿ ತಮ್ಮ ಗೌರವ ರಕ್ಷೆಯನ್ನ ಗಣ್ಯರಿಗೆ ನೀಡ್ತಾ ಇದ್ದಾರೆ. ನಂತರದಲ್ಲಿ ಬರುತ್ತಿರುವಂತಹ ಕಿತ್ತಳೆ ನಾಡು ಕೊಡಗು. ಕೊಡಗಿನಿಂದ ಕಾವೇರಿಯನ್ನ ತಂದಿರುವಂತಹ ಕೊಡಗು ತಂಡ ನಿಮ್ಮ ಮುಂದೆ ಸಾಗ್ತಾ ಇದೆ. ನಂತರದಲ್ಲಿ ಬರುತ್ತಿರುವಂತಹ ತಂಡ ಮಂಡ್ಯ, ಸಕ್ಕರೆ ನಾಡು ಮಂಡ್ಯ. ಸಕ್ಕರೆ ನಾಡು ಮಂಡ್ಯದಿಂದ ಬರ್ತಾ ಇದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನಿಂದ ಮುಂದಿನ ತಂಡ ಆಗಮಿಸ್ತಾ ಇದೆ. ಮೈಸೂರಿನ ರಾಜರ ಸೀಮೆಯಲ್ಲಿ ಆಗಮಿಸಿರುವಂತಹ ಮೈಸೂರು ತಂಡದ ನಂತರ ರಾಮನಗರ ತಂಡ.
ಕಾರ್ಯಕ್ರಮದಲ್ಲಿ ಧಾರವಾಡ ಹಾಲು ಒಕ್ಕೂಟದ ಪ್ರಭಾರಿ ಅಧ್ಯಕ್ಷ ಸುರೇಶ್ ಚಂದ್ರ ಹೆಗಡೆ ಕೆಶಿನ್ಮನೆ, ಕಾರವಾರ ರೋಟರಿ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಅರ್ಜುನ್ ಉಪಾಧ್ಯ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕಿರಣ್ ಕುಮಾರ್, ರಾಷ್ಟ್ರೀಯ ವಿಕಲಚೇತನ ಸಂಘದ ಸದಸ್ಯ ಚರಣ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.